ಮುಗಿಸಿ ಏಕೈಕ ಸರ್ವ ಸಮರ್ಥ ಸರ್ವಜ್ಞ ಸರ್ನಿತ್ಯ ಶ್ರೀಮಂತ ನಿತ್ಯ ತರುಣ ಏಕೈಕ ಸ್ವಾಮಿ ಶ್ರೀಹರಿ ಅವನೇ ಎಲ್ಲವನ್ನು ಜಗಜ್ಜನ್ಮಾದಿಗಳನ್ನು ಮಾಡುವ ಮಹಾನುಭಾವ ಎಂದು ಸಾರಿದ ಏಕೈಕ ವ್ಯಕ್ತಿ ಶ್ರೀಮದಾನಂದ ತೀರ್ಥ ಭಗವತ್ಪಾದರು. ಅವರೇ ಸಾರಿಸಿದವರು, ಬೇರೆ ಯಾರಿಗೂ ಸಾಧ್ಯವಾಗಿಲ್ಲ. ಎಲ್ಲರೂ ಫೇಲ್ ಆಗಿದ್ದಾರೆ. ಸರಿಯಾದ ಕೆಲಸವನ್ನು ಮಾಡಿ, ಸರಿಯಾದ ಕೆಲಸವನ್ನು ಮಾಡಿ, ನಿಮ್ಮ ನಿಮ್ಮ ಮಾಡಿದ ಕೆಲಸಕ್ಕೆ ಸರಿಯಾಗಿ ಫಲವನ್ನು ಕೊಡುವ ಮಹಾ ಕರುಣಾಳು ನಿರ್ವಿಷಮನಾಗಿರ್ತಕ್ಕ ವ್ಯಕ್ತಿ ಎಂದು ಸಾರಿದ ಮಹಾನುಭಾವರು. ಇನ್ನುಳಿದವರೆಲ್ಲ ನೀ ಕೆಲಸ ಮಾಡು ಬಿಡು, ಎಲ್ಲರಿಗೂ ಒಂದೇ ಫಲ. ಯಾಕೆ ಪೇಪರ್ ಬರೀತಾರ್ರಿ? ಸರಿಯಾದ ವ್ಯಾಲ್ಯೂಯೇಷನ್ ಮಾಡುವವನು ನಮ್ಮ ಸ್ವಾಮಿ ಎಂದು ಸಾರಿದವರು ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದರು. ನೀ ಬೇಕಾದ ಬರೀ ಬರೀ ಬರೀದೇ ಇರು, ಎಲ್ಲರಿಗೂ ಪಾಸ್ ಮಾಡ್ತೇವೆ ಅಂತ ಹೇಳಿದರೆ ಯಾರು ಬರೀತಾರೆ? ಯಾರು ಬರ್ಲಿಕ್ಕೆ ಹೋಗ್ತಾರೆ? ನೀವು ನೀವು ಬರೆದ ತಕ್ಕಂತೆ, ಯಾವ ಲಂಚ ತಗೊಳ್ಳದೆ ನೀವು ಬರೆದ ತಕ್ಕಂತೇನೆ ಮಾರ್ಕ್ ಹಾಕುವ ಸರಿಯಾದ ವ್ಯಾಲ್ಯೂಯೇಟರ್ ಭಗವಂತ ಎಂದು ಸಾರಿದ ಮಹಾನುಭಾವರು ಶ್ರೀಮದಾನಂದ ತೀರ್ಥ ಭಗವತ್ಪಾದರು. ಆದ್ದರಿಂದ ನಮ್ಮ ಆಚಾರ್ಯರ ಮಹತ್ವ ನಾವು ನೀವು ಅಲ್ಲ, ಪದ್ಮನಾಭ ತೀರ್ಥರನ್ನು ಆರಂಭ ಮಾಡಿಕೊಂಡು ಎಲ್ಲ ಇವತ್ತಿನ ತನಕ ಸತ್ಯಾತ್ಮರ ತನಕ ಎಲ್ಲರೂ ಸಾರ್ತಾರೆ. ಪಾಶ್ಚಾತ್ಯ ತತ್ವಜ್ಞಾನಿಗಳು ಹೇಳ್ತಾರೆ, What astonishes one is his extraordinary prodigious memory, which has made him to have such a vast Vedic, Aitihasic, Puranic literature at his finger ends. ಎಂಥ ಅದ್ಭುತವಾದ ಸ್ಮರಣಶಕ್ತಿ ಮಧ್ವಾಚಾರ್ಯರದು. ಪ್ರಾಚೀನ ಪಾಶ್ಚಾತ್ಯ ತತ್ವಜ್ಞಾನಿ ಹೇಳುವ ಮಾತು ಇದು. ಪಾಶ್ಚಾತ್ಯ ತತ್ವಜ್ಞಾನಿ ಕಮ್ ಸೈಂಟಿಸ್ಟ್ ಅವ ಹೇಳ್ತಾನೆ, What astonishes one is his extraordinary and prodigious memory, which has made him to have such a vast Vedic, Aitihasic, Puranic literature. ಇಷ್ಟು ದೊಡ್ಡ ಸಾಹಿತ್ಯ ಅವ್ರ ಕೈ ಬೆರಳಲ್ಲಿ ಇದೆ ಅಂತಾನೆ ಅವನು. ಕೈ ಬೆರಳಲ್ಲಿ ಇದೆ ಎಲ್ಲ ಇಂಥ ದೊಡ್ಡ ಸಾಹಿತ್ಯ. He quotes from it so aptly and unerringly. Quote ಮಾಡ್ತಾರೆ ತನ್ನ ಗ್ರಂಥಗಳಲ್ಲಿ, ಸರ್ವಮೂಲ ಗ್ರಂಥಗಳಲ್ಲಿ. ತದುಕ್ತಂ ಸ್ಕಾಂದೆ, ತದುಕ್ತಂ ಸಂಹಿತಾಯಾಮ್. ಏನ್ ಕೋಟ್ ಮಾಡ್ತಾರೆ ಆಚಾರ್ಯರು, ಎಲ್ಲೆಲ್ಲಿಂದೋ ಕೋಟ್ ಮಾಡ್ತಾರೆ, ಒಂದೂ ತಪ್ಪುವುದಿಲ್ಲ. ಆಪ್ಟಾಗಿ ಯೋಗ್ಯವಾದ ರೀತಿಯಿಂದ ಕೊಟೇಶನ್ಸು, ಒಂಚೂರೂ ತಪ್ಪಿಲ್ಲದೆ ಕೊಟೇಶನ್ಸ್ ಕೊಡುವ ಮಹಾನುಭಾವ ಶ್ರೀಮನ್ ಮಧ್ವಾಚಾರ್ಯ ಎಂಬುದಾಗಿ ಪಾಶ್ಚಾತ್ಯ ತತ್ವಜ್ಞಾನಿಗಳು ಬಾಯಿ ತುಂಬ ಹೊಗಳ್ತಾ ಇದ್ದಾರೆ. ಇಂಥ ಆಚಾರ್ಯರನ್ನು ಪಡೆದ ನಾವು ಭಾಗ್ಯವಂತರು. ಸರಿಯಾದ ಸಿದ್ಧಾಂತ ಮಧ್ವ ಸಿದ್ಧಾಂತ, ಬೇರೆ ಯಾವ ಸಿದ್ಧಾಂತವಲ್ಲ. ವೇದದ ಸರಿಯಾದ ಅರ್ಥವನ್ನ, ಪುರಾಣಗಳ ಅರ್ಥವನ್ನ ಕೊಟ್ಟ ಏಕೈಕ ಆಚಾರ್ಯರು ಶ್ರೀಮನ್ ಮಧ್ವಾಚಾರ್ಯರು. ನಾವು ಅವರನ್ನೇ ನಂಬೋಣ. ಬಿಡಬೇಡಿ, ಬಿಡಬೇಡಿ, ಮಧ್ವ ಸಿದ್ಧಾಂತದ ಪದ್ಧತಿ ಬಿಡಬೇಡಿ, ಬಿಟ್ಟು ಕೆಡಬೇಡಿ ಎಂದು ಪುರಂದರದಾಸರು ಸಾರಿದ್ದನ್ನು ಅರ್ಥ ಮಾಡಿಕೊಳ್ಳೋಣ ಎಂಬುದಾಗಿ ಹೇಳ್ತಾ ನನ್ನ ಈ ಮಧ್ವ ಉತ್ಸವ, ಮಧ್ವನವಮಿ ಉತ್ಸವ ನಾ ಪ್ರಾರಂಭದಲ್ಲೇ ಬರ್ತೇನೆ, ಸ್ವಲ್ಪ ಉತ್ಸವ ನೋಡಬೇಕು ಅಂತ ಅಪೇಕ್ಷೆ ಮಾಡಿದ್ದೆ. ಅವರ ಇಚ್ಛೆಗೆ ಬಂದಿಲ್ಲ. ಎಲ್ಲ ಉತ್ಸವ ಮುಗಿದ ಮೇಲೆ ನಾನು ಕರ್ಕೊಂಡು ಬಂದಿದ್ದಾರೆ, ನೋಡಿದ್ದೇನೆ. ನಾವು ಉತ್ಸವ ನೋಡ್ಬೇಕು, ನಮ್ಮೆಲ್ಲ ಜನ ಸೇರ್ಬೇಕು, ಇಡೀ ಹುಬ್ಬಳ್ಳಿ ಜನ ಮಧ್ವ ಭಕ್ತರೆಲ್ಲರೂ ಸೇರಿ 10-20 ಸಾವಿರ ಜನ ಸೇರಿ ಉತ್ಸವ ಆಗುವಂತೆ ಪ್ರತಿ ವರ್ಷ ಅಪೇಕ್ಷೆಯನ್ನು ಪ್ರಕಟ ಮಾಡ್ತಾ ನನ್ನ ವಾಚನ ಅಂತ ಶ್ರೀಕೃಷ್ಣ ಪರಮಾತ್ಮ ಸಮರ್ಪಣೆ ಮಾಡ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.